Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಮಾತೃ ಫೌಂಡೇಶನ್ ಬೆಂಗಳೂರು, ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು ಜಿಲ್ಲಾಡಳಿತ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ವಕೀಲರ ಸಂಘ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ನಾಗಮಂಗಲ, ಅರಣ್ಯ ಇಲಾಖೆ ಎನ್ಎಸ್ಎಸ್ ಘಟಕದ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಮಾತೃಗೊಂದು ಮರ 5,000 ಸಸಿ ನೆಡುವ ಕಾರ್ಯಕ್ರಮ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಕಾಚೇನಹಳ್ಳಿ ಅಂಕುಶಪುರ ಗ್ರಾಮದ ಅರಣ್ಯ ತಪ್ಪಲಿನಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಕರ್ನಾಟಕ ಉಚ್ಚ ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ SG Pandit, BM Shyamprasad, ES Indiresh, S Rachaiah, TM Nadaf ಸೇರಿದಂತೆ ಗಣ್ಯರು ಗಿಡನೆಟ್ಟು ನೀರೆರೆದು ತಮ್ಮ ಹೆಸರಿನ ಟ್ಯಾಗ್ ಕಟ್ಟಿ ನಾಮಫಲಕ ಅನಾವರಣ ಮಾಡಿ ಚಾಲನೆ ನೀಡಿದರು.
ಮೊದಲನೇ ಗಿಡಕ್ಕೆ ಮಣ್ಣು ಮುಖಾಂತರ ಉದ್ಘಾಟನೆ. ಎಲ್ಲರೂ ಜೋರಾಗಿ ಕ್ಲಾಪ್ಸ್ ಮಾಡಬೇಕಾಗಿ ವಿನಂತಿ. ಬೋಲೋ ಭಾರತ್ ಮಾತಾ ಕೇ, ಬೋಲೋ ಭಾರತ್ ಮಾತಾ ಕೇ. ಮಾಡಿ. ಹಾ, ಕಾಣಿಸೋ ತರ ಕ್ಯಾಮ್ರಾಗೆ. ಹಾ, ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಹಲವು ಉಚ್ಚ ನ್ಯಾಯಾಲಯದ ಘನ ನ್ಯಾಯಮೂರ್ತಿಗಳು ಮಾತನಾಡಿ, ಗಿಡಮರಗಳನ್ನು ಪೋಷಿಸುವುದು ಪುಣ್ಯದ ಕೆಲಸ. ಪ್ರಕೃತಿ ಸಂರಕ್ಷಣೆ ಹೊಣೆಗಾರಿಕೆ ತಿಳಿಸುವ ಕಾರ್ಯಕ್ರಮವಾಗಬೇಕು. ಪ್ರಕೃತಿ ಸಂರಕ್ಷಣೆಗೆ ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧಿಸಬೇಕು ಎಂದರು. ಎಲ್ಲರೂ ಕೈಜೋಡಿಸಿದರೆ ಉತ್ತಮ ಕಾರ್ಯಕ್ರಮ ಮಾಡಲು ಸಾಧ್ಯ. ಹಿರಿಯರ ಉತ್ತಮ ಮಾರ್ಗದರ್ಶನದೊಂದಿಗೆ ನಾವು ನಡೆದರೆ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡಲು ಸಾಧ್ಯ ಎಂದರು.
ಮೊದಲನೆಯದಾಗಿ ಮಾತೃ ಸಂಸ್ಥೆ ಮತ್ತು ಅದರ ಸಹಯೋಗ ಸಂಸ್ಥೆಗಳಿಗೆ ಅಭಿನಂದನೆಗಳು ಮತ್ತು ನನಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗಿಡವನ್ನು ನೆಡಲು ಅವಕಾಶ ಕೊಟ್ಟ ಎಲ್ಲ ಸಹ ಕಾರ್ಯಕ್ರಮದ ಸಹಯೋಗಕರಿಗೂ ನನ್ನ ವಂದನೆಗಳು. ಬರೀ ಗಿಡವನ್ನು ನೆಡುವ ಕಾರ್ಯಕ್ರಮ ಆಗಬಾರ್ದು, ಪರಿಸರದ ಬಗ್ಗೆ ಕಾಳಜಿ, ಹೊಣೆಗಾರಿಕೆಯನ್ನ ಪ್ರತಿಯೊಬ್ಬರಿಗೂ ತಿಳಿಸುವ ಕಾರ್ಯಕ್ರಮವಾಗಬೇಕು.
ಅದರಿಂದ ಏನು ಪರಿಸರ ಹಾಳಾಗ್ತಾ ಇದೆ. ಈ ಒಂದು ಕಾಳಜಿನೇ ನಮ್ಮಲ್ಲಿ ಎಲ್ಲರಿಗೂ ಇರಬೇಕು. ನಮಗೆ ಏನಂದ್ರೆ, ಯಾವಾಗಲೂ ನಮ್ಮ ಫಂಡಮೆಂಟಲ್ ರೈಟ್ಸ್ ಬಗ್ಗೆ ನಾವು ಯಾವತ್ತೂ ಮಾತಾಡ್ತೀವಿ. ಅದೇ ರೀತಿ ಫಂಡಮೆಂಟಲ್ ಡ್ಯೂಟೀಸ್ ಬಗ್ಗೆ ಏನು ನಮ್ಮ ಸಂವಿಧಾನದಲ್ಲಿ ಕೊಟ್ಟಿದೆ, ಫಂಡಮೆಂಟಲ್ ಡ್ಯೂಟೀಸ್ ಬಗ್ಗೆ ಯೋಚನೆ ಮಾಡಿದಾಗ ಪರಿಸರ ಸಂರಕ್ಷಣೆಯೂ ಕೂಡ ನಮ್ಮ ಎಲ್ಲರ ಕರ್ತವ್ಯ. ಯಾಕೆ?
ಕಳೆದ 30-40 ವರ್ಷಗಳ ಹಿಂದೆ ಬಾವಿಯ ನೀರನ್ನು ಕುಡಿಯುತ್ತಿದ್ದೆವು. ಈಗ ಪರಿಸರ ಹಾಳಾಗುತ್ತಿರುವುದರಿಂದ ಹರಿಯುವ ನೀರನ್ನು ಸಹ ಕುಡಿಯಲು ಸಾಧ್ಯವಾಗುತ್ತಿಲ್ಲ. ಸಂವಿಧಾನದಲ್ಲಿರುವ ಮೂಲಭೂತ ಕರ್ತವ್ಯವನ್ನು ಎಲ್ಲರೂ ಅರಿಯಬೇಕು.
ಮುಂದಿನ ಪೀಳಿಗೆಗೆ ಉತ್ತಮ ಪರಿಸರವನ್ನು ಉಳಿಸಲು ಗಿಡಮರಗಳನ್ನು ನೆಟ್ಟು ಪೋಷಿಸುವ ಕೆಲಸವಾಗಬೇಕು. ಮನುಷ್ಯನಿಗೆ ಬೇಕಾದ ಗಾಳಿ, ನೀರು ಇದನ್ನು ಶುದ್ಧವಾಗಿಸಲು ಪರಿಸರವನ್ನು ಸಂರಕ್ಷಣೆ ಮಾಡೋಣ ಎಂದು ಕರೆ ನೀಡಿದರು. ಇಂದಿನ ಕಾಲದಲ್ಲಿ ಸಮಾಜದಲ್ಲಿರುವ ಒಳ್ಳೆಯದನ್ನು ನೋಡಿ ಸಮಾಜಕ್ಕೆ ಒಳಿತು ಮಾಡುವ ನಿಟ್ಟಿನಲ್ಲಿ ಸಾಗಬೇಕು ಎಂದು ಸಲಹೆ ನೀಡಿದರು. ಹೆತ್ತ ತಾಯಿ ತಮ್ಮ ಮಕ್ಕಳನ್ನು ಕೇವಲ 9 ತಿಂಗಳು ಮಾತ್ರ ಹೊಟ್ಟೆಯಲ್ಲಿ ಇಟ್ಟು ಪೋಷಿಸುತ್ತಾಳೆ. ಆದರೆ ಪ್ರಕೃತಿ ಮಾತೆ ನಾವು ಇರುವವರೆಗೂ ಪೋಷಿಸುತ್ತಾರೆ ಎಂದರು.
ಆದರೆ ಈ ಭೂತಾಯಿ ಪ್ರಕೃತಿ ನಾವು ಸಾಯೋವರೆಗೂ, ಕೊನೆವರೆಗೂ ನಮ್ಮನ್ನು ಹೊರ್ತಾಳೆ. ನಮ್ಮ ತಾಯಿಗೂ ಈ ತಾಯಿಗೂ ಡಿಫ್ರೆನ್ಸ್ ಇಷ್ಟೇ. ಅದು ತನ್ನ ಮಗನ ಮೇಲೆ ಸ್ವಾರ್ಥಕ್ಕೋಸ್ಕರ 9 ತಿಂಗಳು ನಮ್ಮನ್ನು ಸಾಕ್ತಾಳೆ, ಇಟ್ಕೊಳ್ತಾಳೆ ಒಳಗಡೆ, ಹೊಟ್ಟೆ ಒಳಗಡೆ. ಈ ತಾಯಿ ಭೂತಾಯಿ ಪ್ರಕೃತಿ ತಾಯಿ ಯಾವ ಸ್ವಾರ್ಥ ಇಲ್ಲದೆ ಪ್ರತಿ 146 ಕೋಟಿ ನಮ್ಮ ಭಾರತೀಯರು ಸಾಯೋವರೆಗೂ ನಮ್ಮನ್ನು ಹೊರ್ತಾ ಇರ್ತಾಳೆ. ಯಾಕೆ ಅಂದ್ರೆ ಅದಕ್ಕೆ ಸ್ವಾರ್ಥ ಅನ್ನೋದೇ ಇಲ್ಲ.
ವೇದಿಕೆಯಲ್ಲಿ ಉಪ ಲೋಕಾಯುಕ್ತರಾದ ಕೆಎನ್ ಫಣೀಂದ್ರ, ಬಿ ವೀರಪ್ಪ, ಕರ್ನಾಟಕ ರಾಜ್ಯ ಗ್ರಾಹಕರ ಆಯೋಗದ ಅಧ್ಯಕ್ಷ TG Shivashankaregowda, advocate general K Shashikirana Shetty, ಜಿಲ್ಲಾ ಪ್ರಧಾನ ಮತ್ತು ಸೆಷನ್ ನ್ಯಾಯಾಧೀಶ ಜೆಎನ್ ಸುಬ್ರಹ್ಮಣ್ಯ, ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಮೀನಾಕ್ಷಿ ನೇಗಿ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಅರಣ್ಯ ಸಂರಕ್ಷಣಾಧಿಕಾರಿ ರಾಜು, ಲೋಕಾಯುಕ್ತ ಉಪನಿಬಂಧಕ ಎನ್ವಿ ಅರವಿಂದ್, ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಆನಂದ ಎಂ, ಕರ್ನಾಟಕ ರಾಜ್ಯ ಔಷಧಿ ಗಿಡಮೂಲಿಕಾ ಪ್ರಾಧಿಕಾರ ಡಾಕ್ಟರ್ ಎಂಜೆ ಪ್ರಭು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.